ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮುಕ್ತಾಯಕ್ಕೆ ಇನ್ನೇನು ಕೇವಲ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಹೀಗಿರುವಾಗ ಯಾರು ಊಹಿಸದ ಘಟಾನುಘಟಿ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರಬರುತ್ತಿದ್ದಾರೆ. ಯಾರು ಫಿನಾಲೆ ಮೆಟ್ಟಿಲನ್ನೇರುತ್ತಾರೆ ಅನ್ನೋದು ವೀಕ್ಷಕರಲ್ಲಿ ಇನ್ನೂ ಕೂಡ ಪ್ರಶ್ನೆಯಾಗಿಯೇ ಉಳಿದಿದೆ. ಈ ನಡುವೆ ರಕ್ಷಿತಾ ಎಂಬ ಹೆಸರು ಬಿಗ್ ಬಾಸ್ ಮನೆಯಲ್ಲಿ ಮಾತ್ರವಲ್ಲದೆ ಇಡೀ ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಪ್ರತಿಧ್ವನಿಸ್ತಿದೆ. ಹೀಗಿರುವಾಗ ಇತ್ತೀಚೆಗೆ ಎಲಿಮಿನೇಟ್ ಆಗಿ ಹೊರಬಂದಂತ ಜಾನ್ವಿ ಅವರ ಬಳಿ ಮೊದಲ ರಿಯಾಕ್ಷನ್ ಕೇಳಿದಾಗ, ಯಾರ್ಯಾರು ಹೆಂಗೆಂಗೆ ಬಿಗ್ ಬಾಸ್ ಮನೆಯಲ್ಲಿ ಎಂದು ಆಂಕರ್ ಕೇಳಿದಾಗ ಎಲ್ಲರ ಬಗ್ಗೆ ಹೇಳಿದ ಜಾಹ್ನವಿ, ರಕ್ಷಿತಾಳ ಹೆಸರು ಬಂದಾಗ ಮಾತ್ರ ಆಕೆ ಬಹಳ ಬುದ್ಧಿವಂತೆ, ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಆಡಬೇಕು ಎಂದು ಚೆನ್ನಾಗಿ ತಿಳಿದಿದೆ, ತನ್ನ ಮುಗ್ಧತೆ ಮತ್ತು ಮಾತಿನಲ್ಲೇ ಜನರನ್ನು ನಂಬಿಸ್ತಾಳೆ ಎಂದು ಹೇಳಿದ್ದಾರೆ. ಮಾತ್ರವಲ್ಲ, ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಫೇಕ್ ಆಗಿ ಆಡ್ತಿದ್ದಾಳೆ ಎಂದು ಹೇಳಿಕೆ ನೀಡಿದ್ದಾರೆ. ಸ್ನೇಹಿತರೆ, ಜಾನ್ವಿ ಅವರು ಹೇಳಿದ ಈ ವಿಷಯದ ಬಗ್ಗೆ ನಿಮ್ಗೇನನ್ನಿಸ್ತದೆ ಕಮೆಂಟ್ ಮಾಡಿ.
ಆ ಕತೆಗಳೆಲ್ಲ ಕಣ್ಣ ತುಂಬಿ.